ॐ श्री राघवेन्द्राय नमः। ॐ श्री राघवेन्द्राय नमः।
ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ನಾನ್ ನಿಮ್ಮೆಲ್ರೂ ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀನಿ ಅಂದ್ರೆ ಬೆಂಗಳೂರಲ್ಲಿ ಇರೋ ಶ್ರೀ ಕ್ಷೇತ್ರ ಹೊನ್ನಾವರ ಮಂತ್ರಾಲಯ ದೇವಸ್ಥಾನಕ್ಕೆ. ಸಾವಿರಾರು ಜನರ ನಂಬಿಕೆ ಇದೆ ದಟ್ ಇಲ್ಲಿ ಬಂದು ಕಾಯಿ ಕಟ್ಟಿದ್ರೆ ನಮ್ಮ ಮನ್ಸಲ್ಲಿ ಏನೇ ಹರಿಸ್ಕೊಂಡಿದ್ರು ಆ ವ್ರತದ ವಿಧಿ ವಿಧಾನನ ಪರಿಶುದ್ಧವಾಗಿ ಪಾಲಿಸಿದ್ರೆ ನಮ್ಮ ಇಷ್ಟಾರ್ಥಗಳೆಲ್ಲ ಪ್ರಾಪ್ತಿ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಸಾವಿರಾರು ಜನ ಬಂದು ಇಲ್ಲಿ ಕಾಯಿ ಕಟ್ಟಿದ್ದಾರೆ. ಸಿಕ್ಕಾಪಟ್ಟೆ ಪವರ್ಫುಲ್ ಕೂಡ. ಸೊ ನಾನಿವತ್ತು ನಿಮ್ಮೆಲ್ರಿಗೂ ಒಳಗಡೆ ಹೇಗಿದೆ ಅಂಡ್ ಇಲ್ಲಿ ಯಾವ ತರ ವ್ರತಗಳನ್ನ ಮಾಡ್ತಾರೆ, ಎಷ್ಟು ದಿನ ಮಾಡ್ತಾರೆ, ಪ್ರತಿಯೊಂದ್ರ ಬಗ್ಗೆನೂ ಡೀಟೇಲ್ಸ್ ಕೊಡ್ತೀನಿ. ಆಲ್ರೆಡಿ ಹೋಗಿ ದೇವ್ರ ದರ್ಶನ ಮಾಡಿ ನನ್ನ ವ್ರತವನ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅದ್ರ ಬಗ್ಗೆ ಪೂರ್ತಿ ಡೀಟೇಲ್ಸ್ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ತಡ ಮಾಡದೆ ಒಳಗೆ ಕರ್ಕೊಂಡು ಹೋಗ್ತೀನಿ, ಬನ್ನಿ.
ದೇವನೆಂದರೆ ತಿರುಪತಿ ತಿಮ್ಮಪ್ಪ, ಗುರುಗಳೆಂದರೆ ಮಂತ್ರಾಲಯ ರಾಘಪ್ಪ ಎಂಬ ಆಡುಮಾತಿದೆ. ಆ ಆಡುಮಾತಿನಂತೆ ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಎಂದು ಕರೆಯಲ್ಪಡುವ ಶ್ರೀ ರಾಘವೇಂದ್ರ ಸ್ವಾಮಿ ಯತಿವರ್ಯರು ಈ ಒಂದು ಸ್ಥಳದಲ್ಲಿ ಮಾಡಿರುವಂತಹ ಪವಾಡಗಳು ಒಂದೆರಡಲ್ಲ. ಶ್ರೀ ರಾಘವೇಂದ್ರ ಯತಿವರ್ಯರು ಸ್ವತಃ ಇಲ್ಲಿನ ಆಚಾರ್ಯರಾದಂತಹ ನರಸಿಂಹ ಜೋಶಿ ಆಚಾರ್ಯರ ಕನಸಿನಲ್ಲಿ ಬಂದು ಈ ಒಂದು ಸ್ಥಳಕ್ಕೆ ಹೊನ್ನವ ಮಂತ್ರಾಲಯ ಅಂತ ಹೆಸರಿಡಬೇಕು ಹಾಗೂ ಇಲ್ಲಿ ಪಂಚಮುಖಿ ಆಂಜನೇಯನನ್ನು ಸ್ಥಾಪಿಸಬೇಕು ಅಂತ ಕೂಡ ಹೇಳಿದ್ರಂತೆ. ಹಾಗೂ ಇನ್ನೊಂದು ಇಲ್ಲಿನ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಯಜ್ಞಕುಂಡದಲ್ಲಿ ಹೋಮ ಮಾಡುವಾಗ ಹಯಗ್ರೀವ ಹಾಗೂ ಮೂಷಿಕ ಅಂದರೆ ಗಣಪತಿ ಇಬ್ರು ಕೂಡ ಇಲ್ಲಿ ಪ್ರತ್ಯಕ್ಷವಾಗಿದ್ರು ಅಂತ ಸಹ ಹೇಳ್ತಾರೆ. ಇನ್ನು ಮೊದಲೇ ಹೇಳ್ದಾಗೆ ವ್ರತದ ಬಗ್ಗೆ ಹೇಳೋದಾದ್ರೆ, ಈ ದೇವಸ್ಥಾನಕ್ಕೆ ನೀವು ಬಂದಾಗ ಇಲ್ಲಿ ಜೋಶಿ ಅವರು ನಿಮ್ಮ ಸಮಸ್ಯೆಗೆ ಅನುಸಾರವಾಗಿ ಇಂತಿಷ್ಟು ವಾರಗಳ ಕಾಲ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಉದಾಹರಣೆಗೆ ಕೆಲಸದ ಬಗ್ಗೆ ಇರ್ಬೋದು, ಆರೋಗ್ಯ ಸಮಸ್ಯೆ, ಪ್ರಾಪರ್ಟಿ ಇಶ್ಯೂಸ್, ಮನೆ ಕಟ್ಟುವುದರ ಬಗ್ಗೆ, ಅಥವಾ ಮಕ್ಕಳಾಗಿಲ್ಲ ಅನ್ನೋ ಸಮಸ್ಯೆ, ದೃಷ್ಟಿದೋಷ, ಈ ರೀತಿ ಸಮಸ್ಯೆಗಳಿಗೆ ಅವರು ಇಷ್ಟು ವಾರಗಳ ಕಾಲ ಸೇವೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಅದೇ ರೀತಿ 11, 16, 18 ಅಥವಾ 21 ವಾರಗಳ ಪ್ರಕಾರ ನೀವು ಸೇವೆನ ಸಲ್ಲಿಸಬೇಕಾಗತ್ತೆ. ಇನ್ನು ಇಲ್ಲಿ ಸಲ್ಲಿಸುವ ಸೇವೆಯ ವಿಧಾನ ಹೇಗಿರುತ್ತೆ ಅಂದ್ರೆ, ನೀವು ಕಾಯಿ ಕಟ್ಟುವವರಾದಲ್ಲಿ ಎಷ್ಟು ವಾರ ಕಟ್ಟಬೇಕು ಅಂತ ಜೋಶಿಗಳು ಹೇಳ್ತಾರೆ, ಅಷ್ಟು ವಾರಗಳ ಕಾಲ ನೀವು ಬರ್ಬೇಕಾಗತ್ತೆ. ಇಲ್ಲಿ ಎಲ್ರಿಗೂ ಕಾಯಿ ಕಟ್ಟಕ್ ಹೇಳಲ್ಲ, ಕೆಲವರಿಗೆ ದೀಪಗಳನ್ನ ಹಚ್ಚಕ್ ಹೇಳ್ತಾರೆ, ಇನ್ ಕೆಲವ್ರಿಗೆ ಕಾಯಿ ಕಟ್ಟಕ್ ಹೇಳ್ತಾರೆ. ನಿಮ್ಮ ಸಮಸ್ಯೆಗೆ ಅನುಗುಣವಾಗಿ ಜೋಶಿಗಳು ಅದನ್ನ ನಿಮ್ಗೆ ಹೇಳ್ತಾರೆ. ಇನ್ನು ಇಲ್ಲಿ ಸಲ್ಲಿಸುವ ಸೇವೆಯ ವಿಧಾನ ಹೇಗಿರುತ್ತೆ ಅಂದ್ರೆ, ನೀವು ಕಾಯಿ ಕಟ್ಟುವವರಾದಲ್ಲಿ ಜೋಶಿಗಳ ಹತ್ರ ಕೇಳಾಗಿದ್ಮೇಲೆ ಹೋಗಿ ನೀವು ಟೋಕನ್ ತಗೊಂಡ್ ಬರ್ಬೇಕಾಗತ್ತೆ. ಎಷ್ಟು ವಾರಗಳ ಕಾಲ ಹೇಳಿರ್ತಾರೆ ಅಷ್ಟು ವಾರದ್ದು ಟೋಕನ್ ತಗೊಂಡ್ ಬರ್ಬೇಕು. ಟೋಕನ್ ತಗೊಂಡ್ ಬಂದಾಗಿದ್ಮೇಲೆ ನಿಮ್ಗೆ ಕಾಯಿ ಕೊಡ್ತಾರೆ. ಕಾಯಿ ಕೊಟ್ಟಾದ ನಂತರ ಸಂಕಲ್ಪ ಹೇಗ್ ಮಾಡ್ಬೇಕು, ಯಾವ ತರ ಪೂಜೆ ಮಾಡ್ಬೇಕು ಅಂತ ಜೋಶಿಗಳೇ ಸ್ವತಃ ನಿಂತು ಹೇಳ್ಕೊಡ್ತಾರೆ. ಎಷ್ಟು ವಾರ ಕಟ್ಟಬೇಕು ಅಂತ ಜೋಶಿಗಳು ಹೇಳ್ತಾರೆ, ಅಷ್ಟು ವಾರಗಳ ಕಾಲ ನೀವು ಬರ್ಬೇಕಾಗತ್ತೆ. ಮತ್ತೆ ಮೊದಲನೇ ದಿನ ಕಾಯಿ ಕಟ್ಟೋದಿನ ಸಂಕಲ್ಪ ಅಂತ ಹೇಳ್ತಾರೆ, ಅವತ್ತಿನ ದಿನ ಲೆಕ್ಕ ಬರಲ್ಲ. ಅದಾದ ನಂತರ ನಿಮಗೆ ಯಾವ ವಾರ ಅಂದರೆ ಮಂಡೇ ಟು ಸಂಡೇ ಯಾವುದಾದ್ರೂ ಒಂದು ವಾರದೊಳಗಡೆ ಯಾವುದು ನೀವು ಕಂಫರ್ಟಬಲ್ ಆಗಿ ಹೋಗಿ ಬರ್ಬೋದು ಅಂತ ಇರುತ್ತಲ್ಲ, ಆ ದಿನ ಹೋಗಿ ನೀವು ಸ್ಟಾರ್ಟ್ ಮಾಡಬೇಕಾಗತ್ತೆ. ಆ್ಯಂಡ್ ಮಿಕ್ಕ ಎಲ್ಲ ವಾರ ಅಂದರೆ 11, 16, 18 ಆರ್ 21 ವೀಕ್ಸ್ ಎಷ್ಟು ವಾರ ನಿಮ್ಗೆ ಹೇಳಿರ್ತಾರೆ. ನೀವು ಇವಾಗ ಮಂಡೇ ಸ್ಟಾರ್ಟ್ ಮಾಡಿದರೆ ನೆಕ್ಸ್ಟ್ ಅಷ್ಟು ವಾರಗಳ ಕಾಲ ಅಂದರೆ 11, 16, 18 or 21 weeks ಕೂಡ ಅದೇ ದಿನ ಅಂದರೆ ಮಂಡೇನೇ ಹೋಗಬೇಕಾಗುತ್ತೆ. ಅದಾದಮೇಲೆ ಕಾಯಿನ ತಗೊಂಡೋಗಿ ದೇವ್ರ ಮುಂದೆ ಇಟ್ಟು ಅದಾದ ನಂತರ ಇಲ್ಲಿ ದೀಪ ನಾವು ತಯಾರಿಸುವಂತಿಲ್ಲ, ಅಲ್ಲೇ ದೀಪ ಕೊಡ್ತಾರೆ. ಆ್ಯಂಡ್ ಆ ತುಪ್ಪದ ದೀಪನ ಹಿಡಿದು ಹೋಮದ ಕುಂಡದ ಸುತ್ತ 8 ಪ್ರದಕ್ಷಿಣೆನ ನೀವು ಹಾಕಬೇಕಾಗುತ್ತೆ. ಅದಾದ್ಮೇಲೆ ಆ ಬತ್ತಿನ ಹೋಮ ಕುಂಡಕ್ಕೆ ಹಾಕಬೇಕು. ನೆಕ್ಸ್ಟ್ ಕಾಯನ್ನು ಹಿಡಿದು 30 ರೌಂಡ್ ಪ್ರದಕ್ಷಿಣೆ ಹಾಕಬೇಕು ಹೋಮದ ಸುತ್ತ ಮತ್ತು ಗೋಲದ ಸುತ್ತ. ಅದಾದ ನಂತರ ಕಾಯನ್ನು ಕಟ್ಟಿ ಬಂದು ಪುನಃ ಗರ್ಭಗುಡಿಯ ಸುತ್ತ 18 ಪ್ರದಕ್ಷಿಣೆಯನ್ನ ಹಾಕಬೇಕು. ಒಟ್ಟು ನಾವಿಲ್ಲಿ 54 ಪ್ರದಕ್ಷಿಣೆನ ಹಾಕಬೇಕು. ಹಾಗೆ ಪ್ರದಕ್ಷಿಣೆ ಹಾಕುವಾಗ 4 ಮಂತ್ರಗಳನ್ನ ಸಹ ನೀವು ಹೇಳ್ತಾ ಪ್ರದಕ್ಷಿಣೆ ಹಾಕ್ಬೇಕಾಗುತ್ತೆ. ಅದ್ಯಾವುದು ಅಂತ ಹೇಳಿದ್ರೆ ಶ್ರೀ ಗಣೇಶಾಯ ನಮಃ, ಶ್ರೀ ಹಯಗ್ರೀವಾಯ ನಮಃ, ಶ್ರೀ ಶ್ರೀನಿವಾಸಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ ಅಂತ. ಇದಾದ ನಂತರ ಮಂತ್ರಾಕ್ಷತೆ ಮತ್ತು ತೀರ್ಥವನ್ನು ಸಹ ತೆಗೆದುಕೊಂಡು ಅಲ್ಲೇ ಪ್ರಸಾದವನ್ನು ಸ್ವೀಕರಿಸಬೇಕು. ಇಲ್ಲಿ ಪ್ರತಿನಿತ್ಯವೂ ಸಹ ಪ್ರಸಾದ ಸೇವೆ ನಡೀತಿರುತ್ತೆ. ಮತ್ತೆ ಇಲ್ಲಿನ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ನಾವೇ ನಮ್ಗೆ ಎಷ್ಟು ಬೇಕು ಅಷ್ಟು ಬಡಿಸ್ಕೊಂಡು ಹೊಟ್ಟೆ ತುಂಬುವಷ್ಟು ತಿಂದು ಇಲ್ಲಿಂದ ಹೋಗ್ಬೋದು. ಅಂಡ್ ಇಲ್ಲಿ ಮಾಡೋ ಪ್ರಸಾದಕ್ಕೆ ಯಾವುದೇ ತರ ಈರುಳ್ಳಿ ಆಗ್ಲಿ ಬೆಳ್ಳುಳ್ಳಿ ಆಗ್ಲಿ ಇವರು ಉಪಯೋಗಿಸಲ್ಲ. ಸೊ ನೀವು ಆರಾಮಾಗಿ ವ್ರತ ಮುಗಿಸಿ ಇಲ್ಲಿ ಊಟ ಮಾಡಿ ಹೋಗ್ಬೋದು. ಮತ್ತೆ ರಾಯರ ಸೇವೆ ಮಾಡಿದ ದಿನ ನೀವು ಬೆಳ್ಳುಳ್ಳಿ ಮತ್ತೆ ಈರುಳ್ಳಿ ಹಾಕದೇ ಇರುವಂತಹ ಅಡುಗೆಯನ್ನು ಮಾತ್ರ ಸೇವಿಸಬೇಕಾಗುತ್ತೆ. ನಾನ್ ವೆಜ್ ಸಹ ತಿನ್ನುವಂತಿಲ್ಲ. ಇದಿಷ್ಟು ಸೇವೆಯ ವಿವರಣೆ. ಇಷ್ಟೇ ಅಲ್ಲದೆ ನೀವೇನಾದರೂ ದೂರ ದೂರಿಂದ ಬರ್ತಿರೋರಾದ್ರೆ ಪ್ರತಿ ವಾರ ಬಂದು ಕಾಯಿ ಕಟ್ಟಕ್ಕೆ ಕಷ್ಟ ಅಂತ ಹೇಳಿದ್ರೆ ಅಂಥವ್ರಿಗಂತಾನೆ ಬೇರೆ ಸೇವೆ ಇದೆ. ಅಂಥವ್ರಿಗೆ 2 ಕಾಯಿ ಕೊಡ್ತಾರೆ. ಒಂದು ಕಾಯಿ ಶ್ರೀಮಠದಲ್ಲಿ ಕಟ್ಟಬೇಕು, ಮತ್ತೊಂದು ಕಾಯಿ ಮತ್ತೆ ಫೋಟೋನ ನೀವು ಮನೆಗೆ ತಗೊಂಡು ಹೋಗಿ 21 ವಾರಗಳ ಕಾಲ ಸೇವೆನ ಮಾಡಬೇಕಾಗತ್ತೆ. ವಾರಕ್ಕೆ ಒಂದು ದಿನ ಮಾತ್ರ ಈ ಸೇವೆನ ಮಾಡಬೇಕು. ಹಾಗೆ 3 ಸಾರಿ ಹೊನ್ನವ ದೇವಸ್ಥಾನಕ್ಕೆ ಬಂದು 21 ದೀಪ ಮತ್ತು ಇಲ್ಲಿರುವ ಕಾಯಿಗೆ ಸೇವೆನ ಮಾಡಬೇಕಾಗತ್ತೆ. ಮತ್ತೆ ಮನೇಲಿ ಮಾಡುವ ಸೇವೆ ಹೇಗೆ ಮಾಡಬೇಕು ಅಂತ ಹೇಳಿದ್ರೆ, 21 ತುಪ್ಪದ ದೀಪನ ಹಿಡ್ಕೊಂಡು ಫೋಟೋ ಸುತ್ತಲೂ 16 ಪ್ರದಕ್ಷಿಣೆಯನ್ನು ಹಾಕಬೇಕು. ನಂತರ ಫೋಟೋ ಮುಂದೆ ಇರುವ ಕಾಯಿಯನ್ನು ಹಿಡಿದು 38 ಪ್ರದಕ್ಷಿಣೆನ ಹಾಕಬೇಕು. ನಂತರ ಕೈ ಮುಗಿಸ್ಕೊಂಡು ಫೋಟೋ ಮತ್ತು ಕಾಯಿಗೆ 54 ಪ್ರದಕ್ಷಿಣೆನ ಹಾಕಬೇಕಾಗುತ್ತೆ. ಸೊ ಈ ರೀತಿಯಾಗಿ ನೀವು ಈ ವ್ರತವನ್ನ ಮಾಡಬೇಕಾಗುತ್ತೆ.
ಸೊ ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವಿಡಿಯೋ. ನನ್ನ ಇಷ್ಟಾರ್ಥಗಳ ಜೊತೆ ನಿಮ್ಮ ಇಷ್ಟಾರ್ಥಗಳು ಪ್ರತಿಯೊಂದನ್ನು ರಾಯರು ಪ್ರಾಪ್ತಿಸ್ಲಿ. ಯಾವುದೇ ಒಂದು ಕಷ್ಟಗಳಿರ್ಬೋದು ಅಥವಾ ಏನೇ ಒಂದು ನೋವಿರ್ಬೋದು, ಇಲ್ಲಿ ಬಂದು ಒಂದ್ಸತಿ ಕಾಯಿನ ಕಟ್ಟಿ ನಿಮ್ಮ ಮನಸ್ಸಲ್ಲಿರೋದನ್ನ ಬೇಡ್ಕೊಂಡು ಅಥವಾ ಯಾವುದೇ ಒಂದು ವ್ರತನ ಮಾಡೋದ್ರ ಮೂಲಕ ಅಥವಾ ದೇವರಿಗೆ ಬಂದು ಯಾವುದೇ ಕಲ್ಮಶ ಇಲ್ದಂಗೆ ನಿಷ್ಕಲ್ಮಶವಾಗಿ ರಾಯರಲ್ಲಿ ಪ್ರಾರ್ಥಿಸಿದ್ರೆ ನೀವು ಏನೇ ಅನ್ಕೊಂಡ್ರು ಅದು ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆ ಇದೆ. ಸೊ ನಾನು ಕೂಡ ಕಾಯಿ ಕಟ್ಟಿದ್ದೀನಿ, ನನ್ನ ಜೊತೆ ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳೋದ್ರ ಮೂಲಕ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಂಟಿಲ್ then keep supporting ಅಂತ ಹೇಳ್ತಾ ಲವ್ you all, bye.